Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅಂದರೆ ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು ಜಾಸ್ತಿ ಇದೆ ಸ್ನೇಹಿತರೆ. ಅದನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇರಬಹುದು, ಅಥವಾ ಸಂಬಂಧಗಳಲ್ಲಿ ಒಂದು ಕೊರತೆ ಇರಬಹುದು, ನಂಬಿಕೆ ಅನ್ನೋದು ಇಲ್ಲಿ ಇರೋದಿಲ್ಲ, ಪ್ರೀತಿ ಅನ್ನೋದು ಇರೋದಿಲ್ಲ. ಯಾರ ಮನೆಯಲ್ಲಿ ಆ ಥರ ಇರುತ್ತೋ ಆಗ ಅಲ್ಲಿ ಲಕ್ಷ್ಮೀದೇವಿ ಅನ್ನೋದು ನೆಲೆಸಿರೋದಿಲ್ಲ. ನಿಮಗೆ ಸದಾ ಕಾಲ ಮನೆಯಲ್ಲಿ ದುಡ್ಡು ಅನ್ನೋದು ಇರಬೇಕು ಅಂದರೆ, ನೆಮ್ಮದಿಯ ಜೀವನ ನಿಮ್ಮದಾಗಬೇಕು ಅಂದರೆ ಗುರುವಾರ ಮಾಡಿಕೊಳ್ಳುವ ತುಂಬ ಸರಳ ವಿಧಾನದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಹಿರಿಯರು ಮೊದಲ ಕಾಲದಲ್ಲೆಲ್ಲ ನಮ್ಮ ಅಡುಗೆ ಮನೆಯೇ ಒಂದು ದೊಡ್ಡ ಭಂಡಾರ ಅಂತ ಅಂದ್ಕೊಳ್ತಾ ಇದ್ರು ಸ್ನೇಹಿತರೆ. ಎಲ್ಲೂ ದೇವಸ್ಥಾನಗಳಿಗಾಗಲಿ ಪಂಡಿತರ ಹತ್ರ ಆಗಲಿ ಹೋಗ್ತಾ ಇರಲಿಲ್ಲ. ಪೂಜೆಗಳನ್ನು ಪರಿಹಾರಗಳನ್ನು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಮನೆಯಲ್ಲಿ ಅಡುಗೆ ಮನೆ ಅನ್ನೋದು ತುಂಬ ದೊಡ್ಡ ಶಕ್ತಿ ಅನ್ನೋದು ಅಡಗಿರುವಂಥ ಒಂದು ಸ್ಥಳ ಅಂತ. ಅದರಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ತುಂಬಾ ಇದೆ. ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಇರೋದಿಲ್ಲ. ಬಂದರೂ ಕೂಡ ಅದು ಜಾಸ್ತಿ ಸಮಯ ಅನ್ನೋದು ಅವ್ರ ಹತ್ರ ಇರೋದೇ ಇಲ್ಲ ಆ ಸಮಸ್ಯೆ ಅನ್ನೋದು. ಈಗ ನಾವು ಯಾವಾಗಲೂ ಅಷ್ಟೇ ನಮಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಕಡಿಮೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೆಮ್ಮದಿ ಇಲ್ಲ ಅಂತ ನಾವು ಡೌಟ್ ಮೇಲೆ ಮಾಡ್ಕೊಳ್ತೀವಿ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ನಂಬಿಕೆಯಿಂದ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ನೆಮ್ಮದಿಯಾಗಿ ಇರಬಹುದು. ನೆಮ್ಮದಿ ಅಂದರೆ ನಮಗೆ ಈಗ ದುಡ್ಡಿಲ್ಲ ಅಂದರೆ ನೆಮ್ಮದಿ ಇರೋದಿಲ್ಲ, ಆದರೆ ದುಡ್ಡು ಬಂದರೆ ನೆಮ್ಮದಿ ಬರುತ್ತಲ್ವ? ಆ ಥರ ದುಡ್ಡು ಅನ್ನೋದು ನಮಗೆ ಒಂದು ಜನ್ರೇಟ್ ಆಗುತ್ತೆ, ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ಸುಮಾರು ಜನಕ್ಕೆ ಒಂದು ಸಂಬಂಧಗಳಲ್ಲಿ ಅದು ಗಂಡ ಹೆಂಡತಿ ಆಗಿರಬಹುದು, ಅಥವಾ ಪೇರೆಂಟ್ಸು ಮಕ್ಕಳಾಗಿರಬಹುದು, ಅಥವಾ ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ, ಈ ಥರ ಏನಾದರೂ ಸಂಬಂಧಗಳಲ್ಲಿ ಬಿರುಕು ಕಾಣಿಸಿದ್ರೆ ಅವರು ತುಂಬ ದೂರ ಇದ್ದಾರೆ, ಅವ್ರ ಹತ್ರ ಮತ್ತೆ ನಾವು ಪ್ಯಾಚಪ್ ಮಾಡ್ಕೊಳ್ಬೇಕು, ಮಾತಾಡಬೇಕು, ಅವರ ಜೊತೆ ಮೊದಲಿನ ರೀತಿ ಸಂಬಂಧ ಚೆನ್ನಾಗಿರಬೇಕು ಅಂತ ಬಯಸುವಂಥವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಗುರುಬಲ ಅನ್ನೋದು ಗುರುವಿನ ಆಶೀರ್ವಾದ ಸಿಕ್ಕಿದಾಗ ನಮಗೆ ಕಷ್ಟಗಳು ಕಡಿಮೆ ಆಗಿಬಿಡುತ್ತೆ ಸ್ನೇಹಿತರೆ. ಗುರುಬಲ ಅಂದ್ರೇ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡುವಂಥ ಅತೀತ ಶಕ್ತಿಗಳನ್ನು ಹೊಂದಿರುವಂಥದ್ದು. ಅದಕ್ಕೋಸ್ಕರ ಗುರುವಿನ ಆಶೀರ್ವಾದ ಇರಲೇಬೇಕು ಅಂತ ಹೇಳುವಂಥದ್ದು. ಗುರುವಿನ ಆಶೀರ್ವಾದ ಅಂದರೆ ನಾವು ಆ ಪರಿಹಾರಗಳಿಗಾಗಿ ಅರಿಶಿಣವನ್ನು ಮೊದಲು ಪ್ರಾಧಾನ್ಯವಾಗಿ ತಗೊಳ್ಬೇಕಾಗುತ್ತೆ. ಎಲ್ಲಿ ಅರಿಶಿಣ ಇರುತ್ತೋ ಅಲ್ಲಿ ನಕಾರಾತ್ಮಕ ಶಕ್ತಿಗಳಿಗೆ ಜಾಗ ಅನ್ನೋದು ಇರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಅದಕ್ಕೋಸ್ಕರನೇ ಯಾವಾಗಲೂ ಅಷ್ಟೇ ಮನೆ ಒರೆಸ್ಕೊಳ್ಳೋದಕ್ಕೂ ಕೂಡ ಒಂದು ಚಿಟಿಕೆ ಅರಿಶಿಣವನ್ನು ಹಾಕ್ಕೊಳ್ಳಿ ಅಂತ ಹೇಳೋದು. ಸ್ನಾನದ ನೀರಿಗೂ ಅರಿಶಿಣ, ಹಾಗೆ ನಮ್ಮ ಹೊಸ್ತಿಲ ಹತ್ತಿರ ಯಾವಾಗಲೂ ಅರಿಶಿಣ ಬಳ್ದಿರಬೇಕು, ಹೊಸ್ತಿಲಿಗೆ ಕುಂಕುಮ ಇಟ್ಟಿರಬೇಕು ಅಂತ ನಾವು ಹೇಳುವಂಥದ್ದು. ಅರಿಶಿಣಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಈ ಅರಿಶಿಣದ ನೀರನ್ನು ಕೂಡ ನಾವು ಆವಾಗವಾಗ ವಾರದಲ್ಲಿ ಒಂದೆರಡು ಸಾರಿ ಏನಾದ್ರೂ ಶುದ್ಧವಾದ ನೀರಲ್ಲಿ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿದ್ದೆ ನಮ್ಮ ಮನೆಯಲ್ಲಿ ಅದನ್ನು ಚೆಲ್ಲಬೇಕು, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು. ಈ ಥರ ನಾವು ಮಾಡಿದಾಗ ನಮಗೆ ನಕಾರಾತ್ಮಕ ಶಕ್ತಿಗಳ ಕಾಟ ಅನ್ನೋದು ಇರೋದಿಲ್ಲ. ಪಾಸಿಟಿವ್ ವೈಬ್ಸ್ ಅನ್ನೋದು ಯಾವಾಗಲೂ ಇರುತ್ತೆ. ಪಾಸಿಟಿವ್ ಅಂದ್ರೇ ನಾವು ನಮಗೆ ಬಯಸಿದ್ದ ಜೀವನ ಸುಖವಾಗಿ ಬಾಳುವಂಥದ್ದು, ದುಡ್ಡು ಕಾಸು ಅನ್ನೋದು ನಮಗೆ ಸದಾಕಾಲ ಬರುವಂಥದ್ದು. ಎಷ್ಟೋ ಜನ ಸಾಲ ಮಾಡ್ಕೊಂಡಿರ್ತಾರೆ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಅಥವಾ ಸಾಲ ಕೊಟ್ಟಿರುವಂಥವರು ವಾಪಸ್ ಕೇಳಿದ್ರೆ ಅವರು ಕೊಡೋದಿಲ್ಲ. ಈ ಥರ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ನಮಗೆ ಒಂದು ಶಕ್ತಿ ಅಂತ ಹೇಳ್ತೀನಿ. ಗುರುವಾರ ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಇದನ್ನೆಲ್ಲ ನಾನು ತಿಳಿಸಿದೆ. ಈ ನೀರು ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡುವಂಥದ್ದು, ನಾವು ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡಿ ಗಂಧ ಕುಂಕುಮ ಇಟ್ಟಾಗ ಏನು ಕೆಟ್ಟ ಶಕ್ತಿಗಳು ನಮ್ಮ ಮನೆ ಒಳಗಡೆ ಪ್ರವೇಶ ಆಗೋದಿಲ್ಲ. ಈ ಥರ ನೀವು ಮಾಡ್ಕೊಂಡು ನೋಡಿ. ಮತ್ತು ಸಾಲ ಜಾಸ್ತಿ ಇದೆ ಅಥವಾ ಈಗ ನಮಗೆ ಈ ಬಂಗಾರದ ರೇಟು ನೋಡಿದ ತಕ್ಷಣ ತಗೊಳ್ಳೋ ಮನಸ್ಸೇ ಹೋಗ್ಬಿಡುತ್ತೆ. ಶ್ರೀಮಂತರಾದರೆ ತಗೊಳ್ತಾರೆ, ಬಡವರಾದರೆ ತಗೊಳ್ಳೋದಕ್ಕಾಗೋದಿಲ್ಲ, ಕಷ್ಟ ಜಾಸ್ತಿ ಇರುತ್ತೆ. ಅಂಥವರು ಕೂಡ ನಿಮ್ಮ ಮನೆಯಲ್ಲಿ ಇರುವಂಥ ಈ ಕಷ್ಟಗಳನ್ನು ತೊಲಗಿಸ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಅರಿಶಿಣ ಅಷ್ಟೇ ಸ್ನೇಹಿತರೆ. ಅರಿಶಿಣವನ್ನು ಮೊದಲು ನೀವು ತಗೊಳ್ಳಿ. ಯಾವ ಥರ ಅಂತ ನಾನು ಇಲ್ಲಿ ಹೇಳ್ತೀನಿ. ಎಷ್ಟೋ ಜನಕ್ಕೆ ಸಂಬಂಧಗಳು ದೂರ ಆಗಿದೆ ಅಂತ ಕೂಡ ಹೇಳಿದೆ ಅಲ್ವಾ. ನಿಮಗೆ ನಿಮ್ಮ ಲೈಫಲ್ಲಿ ಯಾವುದು ನಿಮಗೆ ಕಡಿಮೆ ಆಗಿದೆ, ಕೊರತೆ ಇದೆ, ಇದು ಬೇಕು ನಮಗೆ ಅಂತ ಇರುತ್ತಲ್ವ, ಅದನ್ನು ನೀವು ಬರ್ಕೊಳ್ಬೇಕು ಅಷ್ಟೇ. ಹಣದ ಸಮಸ್ಯೆ ಇದೆ ಅಂದರೆ ಹಣ ಅಂತ ಬರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿರುವಂಥ ಬೇಲೀಫು ನಮಗೆ ಈ ಶಕ್ತಿ ಅನ್ನೋದು ಎಷ್ಟಿದೆ ಅಂದರೆ ಬೇ ಲೀಫ್ ಬಗ್ಗೆ ಗೊತ್ತಿಲ್ಲ ಸ್ನೇಹಿತರೆ. ಸುಮಾರು ನಾವು ಸ್ಪೈಸಸ್ಸಲ್ಲಿ ಬಳಸುವಂಥದ್ದು ಅಂತ ಮಾತ್ರ ಕನ್ಸಿಡರ್ ಮಾಡ್ತೀವಿ. ಆದರೆ ಬೇ ಲೀಫಿನ ಬಗ್ಗೆ, ಈ ಪಲಾವ್ ಎಲೆಯ ಬಗ್ಗೆ ಮಾಡ್ಕೊಂಡಿರೋರ್ಗೆ ಮಾತ್ರ ಅದರ ಶಕ್ತಿ ಏನು ಅಂತ ಗೊತ್ತಿರುತ್ತೆ. ಈ ಎಲೆಯನ್ನು ಚೆನ್ನಾಗಿರುವಂಥದ್ದನ್ನು ಒಂದು ತಗೊಳ್ಳಿ, ಅರಿಶಿಣವನ್ನು ಶುದ್ಧವಾದ ನೀರಲ್ಲಿ ಪೇಸ್ಟ್ ಮಾಡಿ, ಕ್ಲೀನಾಗಿ ಪೇಸ್ಟ್ ಮಾಡಿಬಿಟ್ಟಿದ್ದೆ. ನೀವು ನಿಮ್ಮ ಕೈಯಲ್ಲಾದರೂ ಬರಿಬಹುದು ಅಥವಾ ಕಡ್ಡಿ ಸಮೇತ ಇಯರ್ಬಡ್ಸ್ ಏನಾದರೂ ತಗೊಳ್ಳಿ. ನಿಮಗೆ ಯಾವುದರಲ್ಲಿ ಕಂಫರ್ಟಬಲ್ ಇರುತ್ತೋ ಅದರ ಒಂದು ಸಹಾಯದಿಂದ ನೀವು ಬರೀಬಹುದು. ನಿಮಗೆ ಸಾಲ ಇದ್ದರೆ ಇಷ್ಟು ಸಾಲ ಇದೆ ಅಂತ, ಹಣದ ಸಮಸ್ಯೆ ಇದ್ದರೆ ಹಣ, ಈ ಥರ ಬರ್ಕೊಳ್ಳಿ. ಏನು ಮದುವೆ ಆಗಬೇಕು, ಮಕ್ಕಳು, ಮನೇನ, ಈ ಥರ ಬರೀಬೇಕು. ಬೇ ಲೀಫ್ ಮೇಲೆ ಬರಿಬೇಕು. ಅರಿಶಿಣದ ನೀರನ್ನು ನೀವು ಮಿಕ್ಸ್ ಮಾಡಿರ್ತೀರ, ಪೇಸ್ಟ್ ಮಾಡ್ಕೊಂಡಿರ್ತೀರ, ಅದನ್ನು ತಗೊಂಡು ಈ ಥರ ಬರೆದು ಬಿಟ್ಟು ಕೇಳ್ಕೊಳ್ಬೇಕು. ಕೈಯಲ್ಲಿ ನೀವು ಆ ಎಲೆಯನ್ನು ಇಟ್ಕೊಂಡು ಕೇಳ್ಕೊಂಡಾದಮೇಲೆ ಸ್ನೇಹಿತರೆ, ಇದು ಒಂದು ಸ್ವಲ್ಪ ಸಮಯದವರೆಗೂ ದೇವ್ರ ಮನೆಯಲ್ಲಿ ನೀವು ಗುರುವಾರ ಪೂಜೆ ಮಾಡೋದಾದರೆ, ಗುರುವಾರ ಅಂದರೆ ಲಕ್ಷ್ಮಿಯ ವಾರ, ಕೇಳ್ಕೊಳ್ಬಹುದು. ಕೇಳಿಕೊಂಡು ಅಥವಾ ನಾವು ದೇವ್ರ ಮನೆಯಲ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಇದನ್ನು ನೀವು ಸುಡಬೇಕು. ಮನೆಯ ಹೊರಗಡೆ ಸುಡಬೇಕು. ಯಾವಾಗಲೂ ಅಷ್ಟೇ ಮನೆಯ ಒಳಗಡೆ ಸುಡೋದಕ್ಕೆ ಹೋಗಬೇಡಿ, ಮನೆಯ ಹೊರಗೆ ಬಂದುಬಿಡಿ. ಬಂದು ಈ ಎಲೆಯನ್ನು ಸುಡಿ. ಆ ಸುಟ್ಟಾಗ ನಿಮ್ಮ ಕಷ್ಟಗಳನ್ನು ನೀವು ಸುಟ್ಟು ಬಿಟ್ರಿ, ಬೂದಿ ಆಯಿತು ಆ ಕಷ್ಟಗಳು, ಮತ್ತೆ ರಿಪೀಟ್ ಆಗೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದು ಯಾವಾಗ ಮನಸ್ಸಲ್ಲಿ ಬಲವಾಗಿ ಬಂದು ಕುತ್ಕೊಳ್ಳುತ್ತೋ ಆಗ ನೀವು ಗೆದ್ದಂಗೆ ಸ್ನೇಹಿತರೆ. ನಮಗೆ ನಮ್ಮ ಮನಸ್ಸಲ್ಲೇ ಯಾವಾಗಲೂ ನೆಗೆಟಿವ್ ಇದ್ದರೆ ಪಾಸಿಟಿವ್ ಆಗಿ ಆಗೋದು ತುಂಬಾ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಮಾಡುವಂಥ ಪರಿಹಾರದಲ್ಲಿ ಇದು ರಿಸಲ್ಟ್ ತುಂಬ ಚೆನ್ನಾಗಿ ತಂದುಕೊಡುತ್ತೆ. ನಾನು ನಂಬಿರುವ ದೇವರು ನನ್ನ ಕೈ ಬಿಡೋದಿಲ್ಲ ಅಂತ ಕೇಳಿಕೊಂಡು ಇದನ್ನು ಮಾಡ್ಕೊಳ್ಳಿ. ಸುಟ್ಟುಬಿಟ್ಟು ನೀವು ಎಲ್ಲಾದರೂ ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು ಇದನ್ನೆಲ್ಲ ಸ್ನೇಹಿತರೆ. ಈ ಥರ ನೀವೇನಾದರೂ ಮಾಡಿಕೊಂಡ್ರೆ ನಿಮ್ಮ ಒಂದು ಜೀವನದಲ್ಲಿ ಆಗ್ತಾ ಇರುವ ಒಂದು ಸಂಘರ್ಷಣೆ ಅಂದರೆ ಕಷ್ಟಗಳು ಯಾವ ಥರ ಇರುತ್ತೆ, ಸಮಸ್ಯೆಗಳು ಯಾವ ಥರ ಇರುತ್ತೆ, ಇದನ್ನು ಮಾಡ್ಕೊಂಡಾದಮೇಲೆ ನಿಮಗೆ ಒಂದು ತಿಳಿಯಾಗಿ ಯಾವ ಥರ ಆಯಿತು, ಇದಕ್ಕೂ ಅದಕ್ಕೂ ಡಿಫ್ರೆನ್ಸು ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅವಕಾಶಗಳು ಅನ್ನೋದು ಬರುತ್ತೆ. ಮನುಷ್ಯನಿಗೆ ಅವಕಾಶಗಳು ಅನ್ನೋದೇ ಇರೋದಿಲ್ಲ, ಆಗ ಅವರ ಜೀವನ ಬೆಳವಣಿಗೆ ಅನ್ನೋದು ಆಗೋದಿಲ್ಲ. ಆದರೆ ಅವಕಾಶಗಳು ಅಂತ ಬಂದಾಗ ಅವ್ರಿಗವರೇ ಬೆಳೀತಾ ಮುಂದೆ ಹೋಗಬಹುದು. ಈ ಥರ ಅವಕಾಶಗಳು ಕೂಡ ನಿಮಗೆ ಬರುತ್ತೆ. ಹಾಗೂ ನಿಮ್ಮ ಕಷ್ಟಗಳು ಅಲ್ಲಿಗೆ ಮುಕ್ತಾಯ ಆಗುವಂಥ ಎಲ್ಲ ಸೂಚನೆಗಳು ಕೂಡ ಈ ಪರಿಹಾರ ನಮಗೆ ತೋರಿಸ್ಕೊಡುತ್ತೆ. ಇದನ್ನು ಮಾಡಿಕೊಂಡು ನೀವು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿ ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕಾಗುತ್ತೆ. ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಮನೆಯ ಒಳಗಡೆ ಬನ್ನಿ. ಸೀದಾ ನೀವು ಬಂದು ಕೈ ಕಾಲು ಮುಖದ ಮನೆಯಲ್ಲಿ ತೊಳ್ಕೊಳೋದಕ್ಕೆ ಹೋಗಬೇಡಿ. ಆಗ ನಾವು ಮಾಡಿರುವ ಪರಿಹಾರಗಳು ಕೂಡ ವ್ಯರ್ಥ ಆಗಿಬಿಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.